Cancer ಎನ್ನುವ ಮಹಾಮಾರಿಗೆ ಔಷಧಿಯೇ ಇಲ್ಲ ಎನ್ನುವ ಈ ಜಮಾನದಲ್ಲಿ ವಿಜ್ಞಾನಿಯೊಬ್ಬರು ವೈರಸ್ನ ಸಹಾಯ ಪಡೆದು ಕ್ಯಾನ್ಸರ್ದಿಂದ ಗುಣಮುಖರಾಗಿ ಇಡೀ ವಿಶ್ವವನ್ನೇ ಬೆರಗಾಗಿಸಿದ್ದಾರೆ. ಜಾಗ್ರೆಬ್ ವಿಶ್ವವಿದ್ಯಾಲಯದಲ್ಲಿ ವೈರಾಲಜಿಸ್ಟ್ ಆಗಿರುವ ಬೀಟಾ ಹ್ಯಾಲಸಿ ತಮಗಿದ್ದ ಸ್ತನ ಕ್ಯಾನ್ಸರ್ದಿಂದ ಗುಣಮುಖರಾಗಿ ಸುದ್ದಿಯಾದವರು. ಇವರು ಪ್ರಯೋಗಾಲಯದಲ್ಲಿ ವೈರಸ್ನ ಸಹಾಯದಿಂದ ಕ್ಯಾನ್ಸರ್ಗೆ ಔಷಧಿ ಕಂಡುಹಿಡಿದಿದ್ದಾರೆ. 2016ರಲ್ಲಿ ಇವರ ಎಡಸ್ತನಕ್ಕೆ ಕ್ಯಾನ್ಸರ್ ಕಂಡು ಬಂದಾಗ ಕಿಮೋಥೆರಪಿ ಮತ್ತು ಅದಕ್ಕೆ ಸಂಬಂಧಿಸಿದ ಎಲ್ಲ ಚಿಕಿತ್ಸೆಯನ್ನು ತೆಗೆದುಕೊಂಡರು. ಕೊನೆಗೆ ಸರ್ಜರಿಯನ್ನು ಮಾಡಿಕೊಂಡರು. ಗುಣಮುಖರಾಗದೆ ತಮ್ಮ ಎಡಸ್ತನವನ್ನು ಕತ್ತರಿಸಬೇಕಾಯಿತು. ಇಷ್ಟಾದರೂ ಕ್ಯಾನ್ಸರ್ ಇವರನ್ನು ಬೆಂಬಿಡದೆ ಕಾಡಿತು. 2020ರಲ್ಲಿ ಮರಳಿ ಇವರ ಎಡಸ್ತನದಲ್ಲಿಯೇ ಕ್ಯಾನ್ಸರ್ ಗಡ್ಡೆಯು ಮೂರನೇ ಸ್ಟೇಜ್ನಲ್ಲಿ ಇರುವುದಾಗಿ ಕಂಡುಬಂದಿತು. ಈಗಾಗಲೇ ಸಾಕಷ್ಟು ಚಿಕಿತ್ಸೆಗೆ ಗುರಿಯಾಗಿದ್ದ ಇವರು ಮರಳಿ ಚಿಕಿತ್ಸೆ ಪಡೆಯಬಾರದೆಂದು ನಿರ್ಧರಿಸಿ ಸ್ವಯಂ ಪ್ರಯೋಗವನ್ನು ಆಯ್ಕೆ ಮಾಡಿಕೊಂಡು ಆಂಕೋಲಾಜಿಸ್ಟ್ಗಳಿಂದ ಅನುಮತಿ ತೆಗೆದುಕೊಂಡು OVT ಆಂಕೋಲೈಟಿಕ್ ವೈರೋಥೆರಪಿ ಸಹಾಯ ತೆಗೆದುಕೊಳ್ಳುತ್ತಾಳೆ. OVT ಎನ್ನುವುದು ಕ್ಯಾನ್ಸರ್ ಚಿಕಿತ್ಸೆಯ ಉದಯೋನ್ಮುಖ ಕ್ಷೇತ್ರವಾಗಿದ್ದು, ಕ್ಯಾನ್ಸರ್ ಕೋಶಗಳ ಮೇಲೆ ದಾಳಿ ಮಾಡಲು ವೈರಸ್ಗಳನ್ನು ಬಳಸುತ್ತದೆ ಮತ್ತು ಅವುಗಳ ವಿರುದ್ಧ ಹೋರಾಡಲು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಪ್ರಚೋದಿಸುತ್ತದೆ. ಬೀಟಾ ಹ್ಯಾಲಸಿ ಎರಡು ವೈರಸ್ನ ಸಹಾಯ ತೆಗೆದುಕೊಳ್ಳುತ್ತಾಳೆ. ದಡಾರ ವೈರಸ್ ಮತ್ತು ವೆಸ್ಕ್ಯುಲರ್ ಸ್ಟೊಮ್ಯಾಟಿಟಿಸ್ ವೈರಸ್ನಿಂದ ಒಂದು ಅದ್ಭುತವಾದ ವೈರಸ್ ತಯಾರಿಸಿ ಇದನ್ನು ತನ್ನ ಟ್ಯೂಮರ್ಗೆ ಇಂಜೆಕ್ಟ್ ಮಾಡಿದ 6 ತಿಂಗಳೊಳಗೆ ಇವಳ ಸ್ತನದಲ್ಲಿದ್ದ ಟ್ಯೂಮರ್ ಕ್ಯಾನ್ಸರ್ ಗಡ್ಡೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಸಂಪೂರ್ಣವಾಗಿ ಕುಗ್ಗಿತು ಮತ್ತು ಮೃದುವಾಯಿತು. ಮೆಡಿಕಲ್ನಲ್ಲಿ ಬಹಳಷ್ಟು ಅಂಶಗಳನ್ನು ಸ್ವೀಕರಿಸುವುದಿಲ್ಲ. ಹಾಗಾಗಿ ವಿಶ್ವದಾದ್ಯಂತ ಎಲ್ಲರೂ ಈ ವಿಷಯದಿಂದ ವಿಚಿತ್ರಪಟ್ಟರು. ಬೀಟಾ ಹ್ಯಾಲಸಿಯು ಇದರ ಬಗ್ಗೆ ತಿಳಿಸಿದಾಗ 12 ಸುದ್ದಿ ಮಾಧ್ಯಮಗಳು ಈ ವಿಷಯವನ್ನು ಪ್ರಕಟಿಸಲು ಹಿಂದೇಟು ಹಾಕಿದುವಂತೆ. ಇವರು ವೈರಸ್ನ ಸಹಾಯ ಪಡೆದು ಕ್ಯಾನ್ಸರ್ನಿಂದ ಗುಣಮುಖರಾಗಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಎಲ್ಲರೂ ಗಮನಹರಿಸಿ ಕ್ಯಾನ್ಸರ್ನಿಂದ ಗುಣಮುಖರಾಗಲಿ ಎನ್ನುವುದು ನಮ್ಮ ಆಶಯ.